ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಶುದ್ಧ ತೃತೀಯ, ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ. ತೃತೀಯದ ಮೇಲೆ ಚೌತಿ ಬಂದಿರತಕ್ಕಂಥದ್ದು ಈ ದಿನದ ವಿಶೇಷ ದಿನ. ಇದನ್ನು ಪಂಚಾಂಗ ರೀತಿಯ ದಿನ ಸೋಮವಾರ. ತಿಥಿ ಬಂದು ಚತುರ್ಥಿ ಅಂತ ಕರಿತೀವಿ, ನಕ್ಷತ್ರ ಬಂದು ಪೂರ್ವಾಷಾಢ ಅಂತೀವಿ. ನೋಡಿ, ಚತುರ್ಥಿ ಬಂದು ಸಾಯಂಕಾಲ ಐದು ನಲವತ್ತರವರೆಗೂ ಇರ್ತದೆ. ನಕ್ಷತ್ರ ಬಂದು ಪೂರ್ವಾಷಾಢ ರಾತ್ರಿ ಏಳು ಇಪ್ಪತ್ತೆರಡರವರೆಗೂ ಇರ್ತದೆ. ಯೋಗ ಬಂದು ಶೂಲ, ಕರ್ಣ ಬಂದು ಭದ್ರೆ ಆಗಿರ್ತದೆ. ಇನ್ನು ದ್ವಾದಶ ರಾಶಿಗಳ ಗೋಚಾರಕ್ಕೆ ಬಂದಾಗ ಮೇಷರಾಶಿಯವರಿಗೆ ಅಧಿಕವಾದ ತಾಪತ್ರಯಗಳು, ಆರೋಗ್ಯದಲ್ಲಿ ಸುಧಾರಣೆ, ಸುಖಕರವಾದ ಜೀವನ, ದುಃಖ ಪ್ರಶಮನ. ಈ ಸರ್ಕಾರಿ ನೌಕರರು ಏನೋ ಬಹಳ ಉತ್ತಮವಾದ ಫಲಗಳನ್ನ ಇದನ್ನೇ ಪಡ ಪಡೀತಾರೆ. ಅದೇ ರೀತಿಯಲ್ಲಿ ಈ ತೋಟಗಾರಿಕೆ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಇರ್ತದೆ. ಈ ವ್ಯವಸಾಯ ಉತ್ಪನ್ನಗಳನ್ನ ಯಾರು ವ್ಯಾಪಾರ ಮಾಡ್ತಾರೆ ಅವರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ಶಿವನಾಮಸ್ಮರಣೆ ಮಾಡಿ. ಪೂರ್ವ ಅದೃಷ್ಟ ದಿಕ್ಕು ಒಂದು, ಅದೃಷ್ಟ ಸಂಖ್ಯೆ ಬಿಳಿ, ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ಉತ್ತಮವಾದ ಆದಾಯ, ಆರೋಗ್ಯದಲ್ಲಿ ಒಳ್ಳೆ ಚೆನ್ನಾಗಿ ಸ್ಥಿರತೆ ಮತ್ತು ಸಮಾಜದಲ್ಲಿ ಗೌರವ ಬರ್ತದೆ. ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ರೇಷ್ಮೆ ಬೆಳೆಗಾರರಿಗೆ ಶುಭ ದಿನ ಆಗಿರ್ತದೆ. ಈ ದಿನ ಪುಸ್ತಕ, ಪೆನ್ನು, ಕಾಗದ ಮಾರ್ತಕ್ಕಂಥವ್ರು, ಸ್ಟೇಷನರಿ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗುತ್ತೆ. ಸೋಮೇಶ್ವರನನ್ನು ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಆದಾಯದಲ್ಲಿ ಪ್ರಗತಿ, ಆರೋಗ್ಯದಲ್ಲಿ ಅಲ್ಪ ವ್ಯತ್ಯಯ, ಲೈಟಾಗಿ ಆರೋಗ್ಯದಲ್ಲಿ ವ್ಯತ್ಯಯ ಆಗ್ತದೆ. ಏನೋ ಗೌರವ, ಮನ್ನಣೆ ಎಲ್ಲ ಸಿಗ್ತದೆ. ಎಲ್ಲ ರೀತಿಯ ಏನೋ ವ್ಯವಸಾಯ ಮಾಡಲಿ, ವ್ಯಾಪಾರ ಮಾಡಲಿ, ವ್ಯವಹಾರ ಮಾಡಲಿ, ಎಲ್ಲ ರೀತಿಯ ಜನಗಳಿಗೂ ಸುಖಕರವಾದ ದಿನ. ಕಾರ್ಮಿಕರಿಗಂತೂ ಸಹ ವೃತ್ತಿಯಲ್ಲಿ ಪ್ರಗತಿ ಇರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಶುಭಕರವಾದ ದಿನ. ಈ ಹಾಲಿನ ಉತ್ಪನ್ನ, ಹಾಲು, ಮೊಸರು, ತುಪ್ಪ, ಕೋವಾ ಇಂಥ ಮಾರ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಇರ್ತಕ್ಕಂಥದ್ದೇ. ನೀವು ಗೋಪೂಜೆ ಮಾಡಿ, ಒಂದು ಗೋವನ್ನು ಧ್ಯಾನಿಸಿ ಅದನ್ನು ಪೂಜೆ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಆದ್ಮೇಲೆ ಉತ್ತಮ ಆದಾಯ, ಎಲ್ಲ ಕ್ಷೇತ್ರಗಳಲ್ಲಿ ಒಳ್ಳೆ ಜಯಕರವಾದ ವಾತಾವರಣ, ವೃತ್ತಿ ಗೌರವ. ಈ ದ್ವಿದಳ ಧಾನ್ಯಗಳು ಬೆಳೀತಾರಲ್ಲ, ಹುರುಳಿ ಬೆಳೀತಕ್ಕಂಥವ್ರು, ಅವರೇ ಇಂಥ ಬೆಳೀತಕ್ಕಂಥ ರೈತರಿಗೆ, ಬೆಳೆಗಾರರಿಗೆ ಒಳ್ಳೆಯ ಲಾಭ ಇರ್ತದೆ. ಗೆಡ್ಡೆ ಗೆಣಸು, ಆಲೂಗೆಡ್ಡೆ ಬೆಳೀತಕ್ಕಂಥವ್ರು, ಗೆಣಸು ಬೆಳೀತಕ್ಕಂಥವ್ರು, ಈಗ ಇದು ಏನೋ ಕ್ಯಾಬೇಜ್ ಕೂಡ ಕೆಳಗೆ ಬೀಳ್ತಕ್ಕಂಥದ್ದು, ಕ್ಯಾರೆಟು ಅಂತ ಬೆಳೆಗಾರರಿಗೆಲ್ಲ ಒಳ್ಳೆ ಲಾಭ ಇರ್ತಕ್ಕಂಥದ್ದು. ಈ ದಿನ ತರಕಾರಿ ವ್ಯಾಪಾರಿಗಳಿಗೆ ಶುಭಕರವಾಗಿರ್ತದೆ. ನೀವು ವಿಶೇಷ ಏನಪ್ಪ ಅಂದರೆ ಇವತ್ತು ನೀವು ಶ್ವಾನಗಳಿಗೆ, ಯಾಕಂದರೆ ದತ್ತಾತ್ರೇಯನ ವಾಹನ ಇರ್ತಕ್ಕಂಥ ಶ್ವಾನಗಳಿಗೆ ನೀವು ಊಟ ಹಾಕಿ, ಅದರಿಂದ ನಿಮಗೆ ಒಳ್ಳೆ ಫಲ ಇರ್ತದೆ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ಆದ್ಮೇಲೆ ಆದಾಯಕ್ಕಿಂತ ಖರ್ಚು ಜಾಸ್ತಿ ಇವತ್ತು ಸಿಂಹರಾಶಿಯವರಿಗೆ. ಆರೋಗ್ಯದಲ್ಲಿ ಸ್ಥಿರತೆ ಇರ್ತದೆ, ಏನೋ ವೃಥಾ ತಿರುಗಾಟ ಚಡಪಡಿಕೆ ಇರ್ತದೆ. ಆಮೇಲೆ ಈ ವಿಕಲಚೇತನರಿಗೆ ಶುಭ ಸುದ್ದಿಗಳು ಕೇಳ್ತದೆ. ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರು ಮತ್ತು ಮಾಮೂಲಿ ವ್ಯಾಸಂಗ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಶುಭಕರವಾದ ದಿನ ಆಗಿರ್ತದೆ ಇವತ್ತು. ಮತ್ತು ನಿಮಗೆ ಈ ಡಾಕ್ಟರ್ಸ್ ಇರ್ತಾರಲ್ಲ, ಒಳ್ಳೆ ವೈದ್ಯರು, ಯಾವ ವೈದ್ಯರಾದ್ರೂ ಆಗ್ಬೋದು, ಏನು ಯುನಾನಿ ಆಗ್ಬೋದು, ಆಯುರ್ವೇದಿಕ್ ಆಗ್ಬೋದು, ವೆಟರ್ನರಿ ವೈದ್ಯರಾಗ್ಬೋದು, ಡಾಕ್ಟರ್ಸ್ಗೆಲ್ಲ ಶುಭಕರವಾದ ದಿನ ಆಗಿರ್ತದೆ. ನೀವು ಸಹ ಅಷ್ಟೇ ಪಕ್ಷಿಗಳಿಗೆ ಊಟ ಹಾಕ್ತಕ್ಕಂಥದ್ದು. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ಆದಾಯದಲ್ಲಿ ಪ್ರಗತಿ, ಆರೋಗ್ಯದಲ್ಲಿ ವ್ಯತ್ಯಯ, ಸ್ವಲ್ಪ ವ್ಯತ್ಯಯ, ನೆಗಡಿ ಕೆಮ್ಮಂತ ಬರ್ತಕ್ಕಂಥದ್ದು, ಏನೋ ಗೌರವಕ್ಕೆ ಧಕ್ಕೆ, ಎಲ್ಲ ರೀತಿಯ ಕಾರ್ಮಿಕರಿಗೆ ಶುಭ ಸುದ್ದಿ ತಿಳಿತದೆ. ಕಟ್ಟಡ ಕಾರ್ಮಿಕರಿಗೆ ಬಹಳ ನೀರಸವಾದ ದಿನ ಆಗಿರ್ತದೆ. ಹೂವು, ಹಣ್ಣು, ಹಾಲು, ವೀಳ್ಯದೆಲೆ ಬೆಳೆಗಾರರಿಗೆ ಮತ್ತು ವ್ಯಾಪಾರಿಗಳಿಗೆ ಶುಭಕರವಾದ ದಿನ ಆಗಿರ್ತದೆ. ನೀವು ಗೋವಿಗೆ ಗೋಗ್ರಾಸ ಅಂದರೆ ಒಂದು ಬಾಳೆಹಣ್ಣು, ಒಂದು ಬೆಲ್ಲನ, ಒಂದು ಸ್ವಲ್ಪ ಊಟ ನೀಡಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ಈ ದಿನ ಉತ್ತಮವಾದ ಆದಾಯ, ಆರೋಗ್ಯದಲ್ಲಿ ಸ್ಥಿರತೆ, ಸಮಾಜದಲ್ಲಿ ಗೌರವ, ಉನ್ನತ ವ್ಯಾಸಂಗ ನಡೆಸತಕ್ಕಂಥವ್ರಿಗೆ ಶುಭಕರವಾದ ದಿನ. ಹೈನುಗಾರಿಕೆ, ಜೇನು ಸಾಕಾಣಿಕೆ ಮಾಡ್ತಾರೆ ನೋಡಿ, ಅವ್ರಿಗೆ ಹೊಸ ಹೊಸ ಮಾರ್ಗದರ್ಶಕತೆ ಇವತ್ತು. ಹೈನುಗಾರಿಕೆ ಉತ್ಪನ್ನಗಳಿಗೆ ಒಳ್ಳೆ ಬೇಡಿಕೆ ಇರ್ತದೆ. ನೀವು ವೀರಭದ್ರ ಸ್ವಾಮಿಯನ್ನು ಧ್ಯಾನ ಮಾಡಿ. ಆರು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಆದಾಯದಲ್ಲಿ ಕಡಿಮೆ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸುಧಾರಣೆ ಆಗ್ತಕ್ಕಂಥದ್ದು, ಸುಖ ದುಃಖ ಸಮವಾಗಿರ್ತಕ್ಕಂಥದ್ದು. ಈ ಸಾಫ್ಟ್ವೇರ್ ಉದ್ಯೋಗಿಗಳಿಗೆ ಬಹಳ ಒತ್ತಡದ ದಿನ ಆಗಿರ್ತದೆ. ಈ ಕಟ್ಟಡ ಕಾರ್ಮಿಕರಿಗೆ ಶುಭದಾಯಕವಾಗಿರ್ತದೆ. ನೀರಾವರಿ ಬೇಸಾಯ ಮಾಡ್ತಕ್ಕಂಥವ್ರಿಗಂತನೂ ಒಳ್ಳೆಯ ಮಾರ್ಗದರ್ಶಿ ಸಿಗ್ತದೆ. ನೀವು ಈ ಮೊಬೈಲ್ ಶಾಪ್ಸು, ಈ ಎಲೆಕ್ಟ್ರಾನಿಕ್ ಸಾಮಾನು ಮಾರ್ತಕ್ಕಂಥವರು, ಇವರೆಲ್ರಿಗೂ ಒಳ್ಳೆಯ ದಿನ. ನಂದೀಶ್ವರನ ಧ್ಯಾನ ಮಾಡಿ. ಏಳು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟದ ಬಣ್ಣ ಆಗಿರುತ್ತೆ. ಇನ್ನಿಂದಾಲೇಚೆಗೆ ಧನುಸ್ಸು ರಾಶಿಗೆ ಬಂದಾಗ ಆದಾಯ ವ್ಯಯಗಳಲ್ಲಿ ಸ್ಥಿರತೆ, ಉತ್ತಮ ಆರೋಗ್ಯ, ಗೌರವ ದೊರೆಯುತ್ತೆ ನಿಮಗೆ ಸಮಾಜದಲ್ಲಿ. ಈ ಪತ್ರ ಬರಹ ರೀಡ್ಸ್ ರೈಟರ್ಸ್ ಅಂತ ನೋಡಿ, ಸ್ಟಾಂಪ್ ಪೇಂಟರ್ಗಳು, ಅವರಿಗೆಲ್ಲ ಒಳ್ಳೆಯ ದಿನ ಆಗಿರ್ತದೆ. ಈ ಗಣಕಯಂತ್ರಗಳು, ಈ ಬ್ರೌಸಿಂಗ್ ಸೆಂಟರ್ಸ್ ಇಟ್ಟಿರ್ತಾರಲ್ಲ, ಅವ್ರಿಗೂ ಸಹ ಉತ್ತಮವಾದ ವ್ಯಾಪಾರ ಆಗ್ತದೆ. ಮತ್ತು ಒಳ್ಳೆ ಒಳ್ಳೆ ವಿದ್ಯಾಸಂಸ್ಥೆಗಳು ಈ ದಿನ ಉನ್ನತ ವಿದ್ಯೆ ಬಗ್ಗೆ ಅವರು ಆಲೋಚನೆ ಮಾಡ್ತಾರೆ. ಈ ಮೆಡಿಕಲ್ ಶಾಪ್ಸ್ಗೆ, ಪೆಸ್ಟಿಸೈಡ್ಸ್ ಮಾರೋರಿಗೆ ಶುಭಕರವಾದ ದಿನ ಆಗುತ್ತದೆ. ಓಂ ನಮೋ ಭಗವನ್ ಸೂರ್ಯಾಯ ಅಂತೇಳಿ ಭಗವಂತನಾಗಿರ್ತಕ್ಕಂಥ ಸೂರ್ಯನ ಧ್ಯಾನ ಮಾಡಿ. ಅಲ್ಲದೆ ಏಳು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಆದಾಯದಲ್ಲಿ ಕೊರತೆ, ಇವತ್ತು ಇನ್ಕಮ್ ಕಡಿಮೆ ಆಗ್ತದೆ ನಿಮಗೆ. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಯ ಮತ್ತು ಸುಖವೃದ್ಧಿ. ನೋಡಿ, ಇಷ್ಟೆಲ್ಲ ಇದ್ರೂ ಆರಾಮಾಗಿರ್ತೀರಿ, ಒಳ್ಳೆ ಊಟ ತಿನ್ಕೊಂಡು ನೆಮ್ಮದಿಯಾಗಿರ್ತೀರಿ. ಮತ್ತು ಈ ಚಿನ್ನ, ಬೆಳ್ಳಿ, ಬಂಗಾರ ಆಭರಣಗಳು ಮಾಡ್ತಕ್ಕಂಥವ್ರು, ಈ ಜೀನಿವಾರರು, ಅವರಿಗೆಲ್ಲ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ಜೀನಿವಾರ, ಸಮಗಾರ, ನೇಕಾರ, ಕುಂಬಾರ, ಪ್ರೊಫೆಷನಲ್ಸ್ ಇವರೆಲ್ಲ, ಇವರೆಲ್ರಿಗೂ ಒಳ್ಳೆಯದಾದ ವ್ಯಾಪಾರ ಆಗುತ್ತದೆ. ವೀರಭದ್ರ ಸ್ವಾಮಿನ ಧ್ಯಾನ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ಏನು ಆಗ್ನೇಯ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ಆದ್ಮೇಲೆ ಆದಾಯದಲ್ಲಿ ಕೊರತೆ, ಆರೋಗ್ಯದಲ್ಲಿ ಅಲ್ಪ ವ್ಯಯ, ಸುಖವೃದ್ಧಿ, ಜವಳಿ ವ್ಯಾಪಾರಿಗಳಿಗೆ ಮತ್ತು ರೈತರಿಗೆ, ವಿದ್ಯಾರ್ಥಿಗಳಿಗೆ ಶುಭ ದಿನ. ಕೃಷಿಕರಿಗೆ, ಕೃಷಿ ಉಪಕರಣಗಳಿಗೆ ಮಾರ್ತಕ್ಕಂಥವ್ರಿಗೆ ಲಾಭದಾಯಕವಾದ ದಿನ ಆಗಿರ್ತದೆ. ಕಾಲಭೈರವನನ್ನು ಧ್ಯಾನ ಮಾಡಿ ನೀವು, ನಿಮಗೆ ಒಳ್ಳೆಯದಾಗ್ತದೆ. ಐದು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣವಾಗಿರುತ್ತೆ ಆತ್ಮೇರೆ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಆದಾಯ ವ್ಯಯಗಳಲ್ಲಿ ಸ್ಥಿರತೆ, ಒಂದು ಕಾನ್ಸ್ಟೆಂಟ್ ಇದ್ದೋಗ್ತದೆ ಇವತ್ತು. ಉತ್ತಮ ಆರೋಗ್ಯ, ಸಮಾಜದಲ್ಲಿ ಗೌರವ. ಈ ಚಿಲ್ಲರೆ ವ್ಯಾಪಾರ ಮಾಡೋರು, ಹೋಲ್ಸೇಲ್ ವ್ಯಾಪಾರ ಮಾಡೋರು ಇಬ್ಬರಿಗೂ ಶುಭಕರವಾದ ದಿನ. ಎಲ್ಲ ರೀತಿಯ ರೈತರಿಗೆ, ಯಾರು ಮೀನರಾಶಿಯವರಿಗೆ ಶುಭ ಸುದ್ದಿ ಇರ್ತದೆ. ಈ ಕಾಂಡಿಮೆಂಟ್ಸು, ಹೋಟೆಲ್ಸು, ಟೀ ಸ್ಟಾಲ್ಸು, ಈ ಚಾಟ್ಸು ನಡೆಸ್ತಕ್ಕಂಥವ್ರಿಗೆ ಒಳ್ಳೆ ವ್ಯಾಪಾರ ಆಗುತ್ತೆ. ನೀವು ಭದ್ರಕಾಳಿ ದೇವತೆಯನ್ನು ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರ್ತದೆ. ಆತ್ಮೀಯರೇ, ಇದು ಈ ದಿನದ ಜ್ಯೋತಿಷ್ಯ ಫಲ. ಆತ್ಮೀಯರೇ, ನಿಮಗೆಲ್ಲರಿಗೂ ಆ ಪರಶಿವನ ದಯದಿಂದ ಈ ದಿನ ಉತ್ತಮ ಕಾರ್ಯ ಪ್ರಗತಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ದಿನದ ಕಾರ್ಯಕ್ರಮವನ್ನು ಉಪಸಂಹಾರ ಮಾಡ್ತಾ ಇದ್ದೇವೆ. ಆತ್ಮೀಯರೇ, ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡುತ್ತಾ ಈ ದಿನದ ಕಾರ್ಯಕ್ರಮವನ್ನು ಪ್ರಸ್ತಾಪ ಮಾಡ್ತೇವೆ. ಓಂ ಜೈ ಶ್ರೀರಾಮ್.